ಫ್ರೆಂಡ್ಸ್, ಇವತ್ತು ನಾನು ಕುಂಕುಮಾದಿ ತೈಲ ಯೂಸ್ ಮಾಡಿಕೊಂಡು ಯಾವ ರೀತಿ ನೀವು ನಿಮ್ಮ ಸ್ಕಿನ್ ಟೋನ್ನ ಚೇಂಜ್ ಮಾಡ್ಬೋದು ಅನ್ನೋದು ಇವತ್ತಿನ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನೀವು ಎರಡು ರೀತಿ ಕುಂಕುಮಾದಿ ತೈಲ ಹೇಳ್ತೀನಿ. ಒಂದು ಬಿ ವಿ ಪಂಡಿತ್ಸ್ ಅವರ ಆಯುರ್ವೇದಿಕ್ ಕುಂಕುಮಾದಿ ತೈಲ, ಅಥವಾ ಎಲ್ಲ ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಸಿಗೋದು ಐನೂರು ರೂಪಾಯಿದು ಕುಂಕುಮಾದಿ ತೈಲ ಉಪಯೋಗಿಸ್ಬೇಕು. ಕುಂಕುಮಾದಿ ತೈಲನೂ ಅಷ್ಟೇ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ನಂಬರ್ ಒನ್, ಕುಂಕುಮಾದಿ ತೈಲ ಸ್ಕಿನ್ ವೈಟ್ನಿಂಗ್, ಬ್ರೈಟ್ನಿಂಗ್, ಕೆಲವೊಂದು ಸಲ ಪಿಗ್ಮೆಂಟೇಷನ್, ಆ್ಯಕ್ಚುಲಿ ಪಿಗ್ಮೆಂಟೇಷನ್ಗೂ ಆಗುತ್ತೆ, ಬಟ್ ಕೆಲವು ಕಲರ್ಸ್ ಇದ್ದರೆ ಆಗಲ್ಲ. ಆಮೇಲೆ ಸನ್ ಟ್ಯಾನು, ಬ್ಲಿಮಿಷಸ್ಸು, ಅನ್ಇವನ್ ಸ್ಕಿನ್ ಟೋನು ಇವ್ರಿಗೆಲ್ಲ ರಾಮಬಾಣ. ಸೊ ಇನ್ನು ಜಾಸ್ತಿ ತಡ ಮಾಡೋದು ಬೇಡ. ಇದ್ರ ಬೆನಿಫಿಟ್ಸ್ ಹೇಳಿದ್ದೀನಿ, ಇದ್ರ ಯೂಸೇಜ್ ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ನಿಮ್ಮ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ, ಲೈಕು ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ ಇವತ್ತು ನಾನು ತೊಗೊಂಡಿರೋದು ಬಿ ವಿ ಪಂಡಿತ್ಸ್ ಅವರು. ಇನ್ನೊಂದು ವಿಷಯ ಕ್ಲಾರಿಟಿ ಕೊಟ್ಬಿಡ್ತೀನಿ. ಬಿ ವಿ ಪಂಡಿತ್ಸ್ ನನಗಾಗ್ತಿದೆ ಅಂದರೆ ನಿಮ್ಗಾಗಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಆಯುರ್ವೇದಿಕ್ ಕೋಟಕಲ್ ಆಯುರ್ವೇದಿಕ್ ಶಾಪ್ದು ನಿಮ್ಗೆ ಆಗಂಗಿದ್ರೆ ಕುಂಕುಮಾದಿ ತೈಲ ನನಗಾಗತ್ತೆ ಅಂತ ಏನೂ ಇದಿಲ್ಲ, ರೂಲ್ಸ್ ಇಲ್ಲ ಅಲ್ವಾ? ಸೊ ನಿಮ್ಮ ಸ್ಕಿನ್ ಟೋನ್ಗೆ ಅನುವಾದವಾಗಿ ಯಾವುದು ನಿಮ್ಗೆ ಇಷ್ಟ ಆಗುತ್ತೋ, ಯಾವುದು ನಿಮ್ಮ ಸ್ಕಿನ್ಗೆ ಏನೋ ಅಲರ್ಜಿ ಇಲ್ಲದೆ ಒಳ್ಳೆ ಗುಡ್ ರಿಸಲ್ಟ್ ಕೊಡುತ್ತೋ ಅದನ್ನು ಡೆಫಿನೆಟಾಗಿ ಬೈ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಒಂದು ಟೀ ಸ್ಪೂನಷ್ಟು ಕಡಲೆ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಬಜ್ಜಿ ಬೋಂಡಕ್ಕೆಲ್ಲ ನೀವು ಉಪಯೋಗಿಸ್ತೀರಲ್ಲ ಅದೇ ಕಡಲೆ ಹಿಟ್ಟು. ಒಂದು ಕಾಲು ಚಮಚದಷ್ಟು, ಇದು ಅರ್ಧ ಚಮಚ ಕಡಲೆ ಹಿಟ್ಟು ಆದರೆ ಕಾಲು ಚಮಚದಷ್ಟು ಇನ್ಸ್ಟೆಂಟ್ ಕಾಫಿ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಗ್ಲಿಸರೀನು, ಸ್ವಲ್ಪ ಇರಬೇಕು, ಒನ್ ಆರ್ ಟೂ ಡ್ರಾಪ್ಸ್, ಜಾಸ್ತಿ ಬೇಡ. ಮತ್ತು ನಮ್ಮ ರೋಸ್ ವಾಟ್ರ್, ಇದನ್ನು ಪೇಸ್ಟ್ ಆಕಾರಕ್ಕೆ ಬರೋವರೆಗೂ ನಾವು ಸ್ವಲ್ಪ ಕಡಲೆ ಹಿಟ್ಟಲ್ಲಿ ಟೈಟ್ನಿಂಗ್ ಆಗುತ್ತೆ, ಕಾಫಿ ಪೌಡರಲ್ಲಿ ಬ್ಲೀಚಿಂಗ್ ಎಫೆಕ್ಟ್ ಇದೆ, ಗ್ಲಿಸರಿನಲ್ಲಿ ಮಾಯಿಶ್ಚರೈಸರ್ ಇದೆ, ನಮ್ಮ ರೋಸ್ ವಾಟ್ರಲ್ಲೂ ಮಾಯಿಶ್ಚರೈಸರ್ ಇದೆ. ಇದು ಒಂದು ಪೇಸ್ಟ್ ಥರ ಆಗಬೇಕು, ಓಕೆನಾ? ಸೊ ಇಷ್ಟು ಸಾಕು ನಮಗೆ. ಬನ್ನಿ ಈಗ ತ್ರೀ ಟಿ ಆಯಿಲ್ ಮ್ಯಾಜಿಕ್ ನೋಡೋಣ. ನೋಡಿ, ಈ ಥರ ಇರಬೇಕು. ಗ್ಲಿಸರಿನು ಶೈನಿಂಗು ಕೊಡುತ್ತೆ ನಮಗೆ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಫ್ರೆಂಡ್ಸ್, ನಾನಿಲ್ಲಿ ಬಿ ವಿ ಪಂಡಿತ್ಸ್ ಅವರ ಕುಂಕುಮಾದಿ ತೈಲ ತೊಗೊಂಡಿದ್ದೀನಿ. ಸೊ ಇದು ಯೂಶ್ವಲಿ ಎಲ್ಲರಿಗೂ ಆಗುತ್ತೆ. ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡಿ, ನಿಮಗೆ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದೆಯಲ್ಲ ಅದನ್ನು ತಗೊಳ್ಳಿ, ಓಕೆನಾ? ಫೈನ್. ಸೊ ಒಂದು ಟೂ ಮಿನಿಟ್ಸ್ ಮಸಾಜ್ ಮಾಡ್ತಾಯಿದ್ದೀನಿ. ಇದಕ್ಕೆ ಅದ್ಭುತವಾದ ಪ್ಯಾಕ್ ತೋರಿಸಿದ್ನಲ್ಲ, ಕಡಲೆ ಹಿಟ್ಟು ಹಾಕಿದೆ. ಕಡಲೆ ಹಿಟ್ಟಲ್ಲಿ ಏನಿದೆ ನಿಮಗೆ ಸ್ಕಿನ್ ಟೈಟ್ನಿಂಗ್ ಎಫೆಕ್ಟ್ ಕೊಡುತ್ತೆ, ಮತ್ತು ಕಾಫಿ ಪುಡಿಲಿ ಬ್ಲೀಚಿಂಗ್ ಏಜೆಂಟ್ ಇದೆ, ಮತ್ತು ನಾನು glycerin softens the skin, baby soft ಅಂತ, ಬೇಬಿ ಸಾಫ್ಟ್ ಸ್ಕಿನ್ ಅಂತ ಹೇಳ್ತೀವಲ್ಲ ಅದು. ಮತ್ತು ನಮ್ಮ ರೋಸ್ ವಾಟರ್, ರೋಸ್ ವಾಟರ್ ಜಾದು ಹೇಳೋದೇ ಬೇಡ.
ಸೊ ಒಂದು ಟೂ ಮಿನಿಟ್ಸ್ ಟೈಮ್ ಕೊಟ್ಟು ಚೆನ್ನಾಗಿ ಮಸಾಜ್ ಮಾಡಿ ಇದನ್ನು ಒಂದು ಐದು ನಿಮಿಷ ಮುಖದ ಮೇಲೆ ಇಟ್ಟುಬಿಡ್ತೀನಿ. ನಾನು ತೊಗೊಂಡಿರೋದು ಟೂ ಟು ತ್ರೀ ಡ್ರಾಪ್ಸ್, ಓಕೆನಾ? ಇದು ತುಂಬ ಚಿಕ್ಕ ಚಿಕ್ಕದಾಗಿದೆ, ಅದು ಗೊತ್ತಾಗಲ್ಲ ಏನೇನು ಬರೆದಿದ್ದಾರೆ ಅಂತ. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ನೀವು, ಬಟ್ ಡೇಟೆಡ್ ಆಗಿರಬೇಕು. ಔಟ್ ಆಫ್ ಡೇಟ್ ಇದೆ, ದಯವಿಟ್ಟು ತೊಗೊಬೇಡಿ. ಆಮೇಲೆ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ಕಮೆಂಟ್ ಹಾಕೋಕ್ಕೆ ಮುಂಚೆ ನನ್ನ ಕಮ್ಯುನಿಟಿ ಪೋಸ್ಟ್ ಒಂದ್ಸಲ ಚೆಕ್ ಮಾಡಿ, ಎಷ್ಟು ರಿಸಲ್ಟ್ಸ್ ಕೊಟ್ಟಿದ್ದಾಳೆ ಹೇಮಾ, ಯಾವ್ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ಕೊಂಡಿದ್ದಾಳೆ, ಅವರು ಕಮೆಂಟ್ಸ್ ಚೆಕ್ ಮಾಡ್ಕೊಂಡ್ಬಂದು ಇಲ್ಲಿ ಕಮೆಂಟ್ಸ್ ಮಾಡಿ, ಓಕೆನಾ? ಸುಮ್ಮನೆ ಕೆಲವರು ಬ್ಲೈಂಡಾಗಿ ಅವ್ರಿಗೊಂಥರ ಏನಂತೀವಿ, ಡಬಾಡೆ ಕೆಲಸ ಇಲ್ಲ ಅಂತ ಅಂದ್ಕೊಳ್ತೀನಿ ಅಷ್ಟೆ. ಸೊ ಅದ್ರ ಬಗ್ಗೆ ಚರ್ಚೆ ಜಾಸ್ತಿ ಮಾಡೋದು ಬೇಡ ನಾವು. ಬನ್ನಿ, ನಾವು ಕಮ್ಯುನಿಟಿ ಪೋಸ್ಟ್ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ ಅಲ್ವಾ? ಸುಮ್ಮನೆ ಯಾಕೆ ಅನ್ನೆಸರಿ ಟೈಮ್ ವೇಸ್ಟ್ ಮಾಡ್ತೀರಾ? ಸೊ ಈಗ ಪ್ಯಾಕ್ ಹಾಕಿದ್ದೀನಿ. ಒಂದು ಐದು ನಿಮಿಷ ಕುಂಕುಮಾದಿ ತೈಲ ಹಾಕ್ಕೊಂಡು ಇಲ್ಲಿ ನೋಡಿ ಕಾಫಿ ಪುಡಿ ಇನ್ಸ್ಟೆಂಟ್ ತಗೊಳ್ಳಿ, ಇನ್ಸ್ಟೆಂಟ್ ಕಾಫಿ ಪುಡಿ. ಕಾಫಿ ಲವರ್ಸ್ ಯಾರಾದರೂ ಇದ್ದರೆ ನಿಜವಾಗ್ಲೂ ಇದನ್ನು ದಿನ ಬೇಕಾದ್ರೆ ಹಾಕ್ಕೊಳ್ತಾರೆ. ನನ್ನಂಥವಳು ಬೇಕಾದ್ರೆ ದಿನಕ್ಕೆ ಎರಡು ಮೂರು ಸಲ ಹಾಕ್ಕೊಳ್ತೀನಿ. ಯಾಕಂದರೆ ನಾನು ಕಾಫಿ ಪ್ರಿಯ. ನನಗೆ ಈ ಕಾಫಿ ಪುಡಿ ಸ್ಮೆಲ್ ಬರ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಒಂದು five to six minutes dry ಆಗಲಿ, ಓಕೆನಾ? ಈ ಬಿಸಿಲಿಗಂತೂ ಹೇಳಿ ಮಾಡಿಸಿದ ಪ್ಯಾಕ್ ಇದು. ಸೊ ಇದು ಡ್ರೈ ಆಗಲಿ, ನಾನು ನಿಮ್ಮ ಜೊತೆ ಸಿಗ್ತೀನಿ. ಇದು ನೋಡಿ, ಇದು ಮ್ಯಾಜಿಕ್ ನಿಮ್ಗೆ ತೋರಿಸ್ತೀನಿ. ಸೊ ಇದು ಬರೀ ಹೇಮನ್ಗೆ ಅಂತಲ್ಲ, ಎಲ್ಲರಿಗೂ ಆಗುತ್ತೆ ಇದು. ಯಾಕಂದರೆ ಕುಂಕುಮಾದಿ ತೈಲ ಹಾಕಿದ್ದೀವಲ್ಲ ಮ್ಯಾಜಿಕ್ಗೆ. ಇದೊಂದು ಫೈವ್ ಟು ಏಯ್ಟ್ ಮಿನಿಟ್ಸ್ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ನಿಮ್ಗೆ ಇನ್ನೇನಾದ್ರು ಕ್ಯೂರೀಸ್ ಇದ್ದರೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸಂಜೆ ಒಂದು ವೀಡಿಯೋಲಿ ನಾನು ಇದಿದೆಯಲ್ಲ ಪಿಂಪಲ್ಸ್ಗೆ ಕೇಳ್ತಿದ್ದಾರೆ ಒಬ್ಬರು. ಸೊ ಸಂಜೆ ವೀಡಿಯೋ ಬಂದುಬಿಟ್ಟು ನಾನು ಯಾವ್ಯಾವ ಪ್ರಾಡಕ್ಟ್ಸ್ ತೊಗೊಳ್ಬೇಕು ಅಂತ ಹೇಳ್ತೀನಿ. ಒಂದು ನಲ್ವತ್ತು ರೂಪಾಯಿ ಇರ್ಬೋದು. ಒಂದು ಇದನ್ನು ತೊಗೊಳ್ಳಿ, ತುಳಸಿ ಮತ್ತು ನೀಮು ಎರಡು ಪೌಡ್ರು ತೆಗೆದಿಟ್ಕೊಳ್ಳಿ ನೀವು, ಓಕೆನಾ? ನಲ್ವತ್ತು ನಲ್ವತ್ತು ಎಂಬತ್ತು ರೂಪಾಯಿ ಇದು. ನೀವು ಎರಡು ಮೂರು ತಿಂಗಳು ಉಪಯೋಗಿಸ್ಕೊಳ್ಬೋದು. ಇದೆರಡು ಪ್ರಾಡಕ್ಟ್ ತೆಗೆದಿಟ್ಕೊಳ್ಳಿ. ನಾನು ಸಂಜೆ ವೀಡಿಯೋಲಿ ನಾನು ಪಿಂಪಲ್ಸ್ಗೆ ಪರಿಹಾರ ಹೇಳ್ತೀನಿ. ಸೊ ಇದೊಂದು ಫೈವ್ ಮಿನಿಟ್ಸ್ ಡ್ರೈ ಆಗಲಿ. ಫ್ರೆಂಡ್ಸ್, ಈಗಾಗಲೇ ನೋಡಿ ನಾನು ಸ್ವಲ್ಪ ಡ್ರೈ ಮಾಡೋಕ್ಕೆ ಬಿಟ್ಬಿಟ್ಟಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಗೊತ್ತಾಗತ್ತೆ ನಿಮಗೆ. ನಾನು ಯಾಕೆ ಅದನ್ನು ಸ್ವಲ್ಪ ಬೇಗ ತೆಗಿಲಿಲ್ಲ, ಡ್ರೈ ಆಗಕ್ಕೆ ಬಿಟ್ಟೆ ಅಂದರೆ ಸ್ವಲ್ಪ ಡೀಪ್ ಸನ್ಟ್ಯಾನ್ ಆಗಿತ್ತು ನನಗೆ. ಸೊ ಅದಕ್ಕೋಸ್ಕರನೇ ಕಾಟನ್ ತಗೊಂಡು ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಬಟ್ ಈ ಸ್ಪೂನಲ್ಲೂ ಆಗುತ್ತೆ ನೋಡಿ.
ಕಾಟನ್ ತಗೊಂಡು ನೀಟಾಗಿ ವೈಪ್ ಮಾಡ್ತೀನಿ. ಯಾವ ರೀತಿ ಇದೆ ನೋಡಿ ಮ್ಯಾಜಿಕ್ಕು. ನಿಮ್ಗೇನಾದ್ರು ತುಂಬ ಟ್ಯಾನ್ ಆದಾಗ ಈ ಥರ ಮಾಡ್ಕೊಳ್ಳಿ. ಕಾಫಿ ಪುಡಿ ಇದ್ದೇ ಇರುತ್ತಲ್ವಾ, ಅದು ಇನ್ಸ್ಟೆಂಟ್ ಅಂತಲೇ ಇಲ್ಲ, ವಿತ್ ಶೈನಿಂಗ್. ಇದಕ್ಕೆ ನಾನೇನಾದ್ರು ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಕೊಂಡು ಮಾಡಿದ್ದಿದ್ರೆ ಅದ್ಭುತವಾಗಿರ್ತಾಯಿತ್ತು. ಬಟ್ ನಾನು ಡ್ರೈ ಪ್ಯಾಕ್ ಹಾಕಿದೆ, ಡ್ರೈ ಸನ್ ಟ್ಯಾನ್ ಪ್ಯಾಕ್ ಇವತ್ತು. ಇದನ್ನು ಸನ್ ಟ್ಯಾನ್ ಪ್ಯಾಕ್ ಅಂತ ಹೇಳ್ತೀವಿ. ಕಾಫಿ ಪುಡಿ, ಬೇಸನ್ನು. ಆ್ಯಕ್ಚುಲಿ ನಾನು ಫೈವ್ ಮಿನಿಟ್ಸ್ ಡಿಲೇ ಮಾಡಿಬಿಟ್ಟೆ, ಒಂದು ಟೆನ್ ಟು ಟ್ವೆಲ್ ಮಿನಿಟ್ಸ್ ಇಟ್ಬಿಟ್ಟೆ ನಾನು. ನೀವು ಒಂದು ಏಯ್ಟ್ ಮಿನಿಟ್ಸ್ ಒಳಗೆ ತಕ್ಕೊಳ್ಬೋದು. ಬಟ್ ನನಗೆ ಹೇಳಿದ್ನಲ್ಲ, ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿ ಹೊತ್ತಿದ್ದೆ, ಯಾಕೆಂದರೆ ನನಗೆ ಟ್ಯಾನ್ ನೆನ್ನೆ ತುಂಬ ಬಿಸಿಲಲ್ಲಿ ಓಡಾಟ, ಸೊ ಟ್ಯಾನ್ ಜಾಸ್ತಿ ಆಗೋಗಿತ್ತು ನನಗೆ. ನೀವೇ ಗ್ಲೋ ನೋಡಿ, ಇನ್ಸ್ಟೆಂಟ್ ಗ್ಲೋ. ಇದು ಯಾರ್ಯಾರು ಮಾಡ್ಕೊಳ್ಬೋದು? ಎಲ್ಲರೂ ಮಾಡ್ಕೊಳ್ಬೋದು. ಆದರೆ ಫುಲ್ ಫೇಸ್ ಪಿಗ್ಮೆಂಟೇಷನ್ನ ಅವಾಯ್ಡ್ ಮಾಡಿ, spot pigmentation, butterfly butterfly pigmentation ನೀವೆಲ್ಲ ಧಾರಾಳವಾಗಿ ಮಾಡ್ಕೊಳ್ಬೋದು. ನಿಮಗೆ ಭಯ ಇತ್ತು ಅಂದರೆ ಆ ಏರಿಯಾ ಬಿಟ್ಬಿಟ್ಟು ಮಾಡ್ಕೊಳ್ಳಿ ಅಷ್ಟೇ. ಶೈನಿಂಗ್ ಅಂತೂ ನಾನು ಜಾದು ಮಾಡೋಕ್ಕಾಗಲ್ಲ ಶೈನಿಂಗ್ಗೆ ಅಲ್ವಾ. ಈ ಅದ್ಭುತವಾದ instant coffee facial coffee pack ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ಸಂಜೆ ಮುಂದೆ ನಾ ಹೇಳ್ದಂಗೆ ತುಳಸಿ ಮತ್ತು ನೀಮ್ ಪೌಡರ್ಸ್ನ ಬೈ ಮಾಡಿ ಇಟ್ಕೊಳ್ಳಿ. ಪಿಂಪಲ್ಸ್ ಅವರು ಕೆಲವರು ರಿಕ್ವೆಸ್ಟ್ ಇದೆ, ಇದು ಎರಡು ತರ್ಟಿ ಫಾರ್ಟಿ ಅನ್ಸುತ್ತೆ ಅಥವಾ ಫಾರ್ಟಿ ಫಾರ್ಟಿ ಆನ್ಲೈನು ಎಲ್ಲಾದರೂ ಬೈ ಮಾಡಿಟ್ಕೊಳ್ಳಿ. ನೀಮ್, ಬೇವಿನ ಎಲೆ ಪುಡಿ, ತುಳಸಿ ಪೌಡರ್. ತುಳಸಿ ನಿಮ್ಮ ಮನೇಲಿ ಜಾಸ್ತಿ ಇದ್ದರೆ ಒಣಗಿಸಿ ಪುಡಿ ಮಾಡಿಟ್ಕೊಳ್ಳಿ, ಬೇವಿನ ಎಲೆ ಇದ್ದರೆ ಒಣಗಿಸಿ ಪುಡಿ ಮಾಡಿ ಇದೆರಡು ರೆಡಿ ಮಾಡಿಟ್ಕೊಳ್ಳಿ. ವೀಡಿಯೋ ನಾನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗಿ ಬರಲಾ? ಸೊ ಈ ಅದ್ಭುತವಾದ ಪ್ಯಾಕು ಹೇಗಿತ್ತು ಅಂತ ನಂಗೆ comment section hockey. Thank you for watching. Instant glow plus ನಮಗೆ ಘಮ್ ಘಮ ಅಂತ ಕಾಫಿ ವಾಸನೆ ಬೇರೆ ಬರ್ತಿದೆ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ, ಹೋಗಿ ಬರ್ತೀನಿ. Thank you for watching.